ಇವತ್ತಿನ ದಿನ ಏನು ಈ ಪೌರ ಕಾರ್ಮಿಕರು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ, ಅವರಿಗೆ ಬೆಂಬಲವಾಗಿ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ವತಿಯಿಂದ ಅವರಿಗೆ ಬೆಂಬಲವನ್ನು ಸೂಚಿಸ್ಬೇಕಂತೇಳಿ ನಾವು ಆ ಹೋರಾಟದ ಜೊತೆಗೆ ಬೆಂಬಲವಾಗಿ ಅವರಿಗೆ ನಿಲ್ತೀವಿ ಅಂತ ಹೇಳ್ತಾ, ಈ ವೇದಿಕೆಯಲ್ಲಿ ಈ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ತಾಲೂಕು ಅಧ್ಯಕ್ಷರು ಮಂಜುನಾಥ್ ಸರ್ಕಾರ ಅವರೇ, ಹಾಗೆ ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಮಾಸ್ತಿ ಅನ್ನೋರೇ, ಹಾಗೂ ನಾಗಪ್ಪ ಅವರೇ, ಸದಾಶಿವ ಸಿಂಗೆ ಅವರೇ, ಪ್ರಕಾಶ್ ಸಿಂಗೆ ಅವರೇ, ಹಾಗೂ ನೌಕರರ ಸಂಘದ ಅಧ್ಯಕ್ಷರೇ, ಪೌರ ಕಾರ್ಮಿಕರೇ, ಮಾಧ್ಯಮ ಮಿತ್ರರೇ, ಏನಾಗ್ಲಾಕತ್ತೈತಪ್ಪ ಭಾರತ ದೇಶದಾಗ ಅಂದ್ರ, ಈ ಡಿ ದರ್ಜೆ ನೌಕರರು ಎಲ್ಲ ನಮ್ಮ ಜನಾಂಗನೇ. ಇಡೀ ಭಾರತ ದೇಶಾದ್ಯಂತ ಡಿ ದರ್ಜೆ ನೌಕರಿ ಇರೋದು ಯಾರಿಗಪ್ಪ ಅಂದ್ರ ಎಸ್ ಸಿಗಳಿಗೆ, ಮೂಲ ಅಸ್ಪೃಶ್ಯರು, ನಮ್ಮ ಛಲವಾದಿ ಜನಾಂಗಕ್ಕ ಇರ್ತೈತಿ. ಕೆಲಸ ಮಾತ್ರ ಊರ್ದೆಲ್ಲ ಗಟಾರ ಸ್ವಚ್ಛ ಮಾಡೋದು, ಕಸ ಸ್ವಚ್ಛ ಮಾಡೋದು, ವಿಲೇವಾರಿ ಮಾಡೋದು, ತೆಗೆದು ಹಾಕೋದು, ಸ್ವಚ್ಛತೆ ಇಡೋದು ಎಲ್ಲ ನಮ್ಮದೇ ಕೆಲಸ. ಆದ್ರೆ ನಮ್ಗೆ ಸರಿಯಾಗಿ ಪೇಮೆಂಟ್ ಇಲ್ಲ, ಅವ್ರನ್ನ ಕಾಯಂಗೊಳಿಸಿರಂಗಿಲ್ಲ. ಇದೇನು ಸ್ವತಂತ್ರ ಸಿಕ್ಕಾಗಿನಿಂದನೂ ಇದು ಭಾರತದ ಮೂಲ ಪುರುಷರು ನಾವು. ಆದ್ರೆ ನಮಗೇನಾಗೈತಿ, ಎಷ್ಟು ದಿವಸನೂ ಅನ್ಯಾಯ ಮಾಡ್ಕೋತಾನೆ ಬಂದಾರ. ಸರ್ಕಾರಕ್ಕೆ ಪಾಪ ಅವರು ಹೋರಾಟವನ್ನು ಮುಂದುವರ್ಸ್ಯಾರ. ಸರ್ಕಾರ ಇದಕ್ಕೆ ಎಚ್ಚೆತ್ಕೊಂಡು ಅವ್ರಿಗೆ ಏನು ಕಾಯಂಗೊಳಿಸ್ಬೇಕಾಗೈತಿ. ಡಿ ದರ್ಜೆ ನೌಕರರು, ಇವರು ಸರ್ ಹೇಳಿದ್ರು, ಆಪರೇಟರ್ ಇರ್ಬೋದು, ಆ ಸೂಪರ್ವೈಸರ್ಗಳಿರ್ಬೋದು, ಡ್ರೈವರ್ಸ್ ಇರ್ಬೋದು, ಕ್ಲೀನರ್ಸ್ ಇರ್ಬೋದು, ಅವ್ರಿಗೆಲ್ಲರಿಗೂ ಏನು ಸರಿಯಾದ ಪೇಮೆಂಟ್ ಈ ಮುನ್ಸಿಪಾಲ್ಟಿಯಿಂದನ ಅವ್ರಿಗೆ ಪೇಮೆಂಟ್ ಕೊಡ್ಬೇಕಂತ ಹೇಳಿ ಹೇಳ್ಯಾರ ಅವರು. ಅದು ವಿಳಂಬ ಆಗ್ತೈತಿ, ಟ್ಯಾಕ್ಸ್ ಕಲೆಕ್ಷನ್ ಆಗೋದಿಲ್ಲ, ಸರಿಯಾಗಿ ಪೇಮೆಂಟ್ ಆಗೋದಿಲ್ಲ. ಮೂರು ತಿಂಗಳು ಹೋಗ್ಬೋದು, ಆರು ತಿಂಗಳು ಹೋಗ್ಬೋದು, ಉಪಜೀವನಕ್ಕೆ ತೊಂದರೆ ಆಗ್ಬೋದು. ಈಗ ಎರಡು ದಿವಸನ ಬರೀ ಬಂದ್ ಆಗಿದ್ದಕ್ಕನ ಊರೆಲ್ಲ ಹದಗೆಟ್ಟು ಬಿಟ್ಟೈತಿ, ಪೂರ್ತಿ ಗಬ್ಬೆದ್ದ ನಾರ್ಲಾಕತ್ತೈತಿ. ಹಾ ಇನ್ನೂ ಇದೇ ರೀತಿ ಮುಂದುವರಿತಂದ್ರ ಸಾಂಕ್ರಾಮಿಕ ರೋಗಗಳು ಬರ್ಬೋದು. ಅದಕ್ಕೆ ಜವಾಬ್ದಾರಿ ಯಾರಪ್ಪ ಅಂದ್ರ ನಮ್ಮ ಸರ್ಕಾರ. ಈ ಸರ್ಕಾರವನ್ನ ಏನ್ ಮಾಡ್ಬೇಕು, ಈಗ ಈ ಕೂಡ್ಲೇನ ಈ ಹೋರಾಟಕ್ಕೆ ಏನಾದರೂ ನ್ಯಾಯ ಕೊಡಿಸ್ಬೇಕಾಗಿದ್ರೆ ತತ್ಕ್ಷಣ ಅವ್ರು ಇದಕ್ಕೆ ಮುಂದೆ ಬಂದು, ಸಿದ್ದರಾಮಯ್ಯ ಅವ್ರು ಮುಂದೆ ಬಂದು ಈ ಹೋರಾಟಗಾರರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಮ್ಮ ಸಂಘಟನೆ ವತಿಯಿಂದ ನಾವು ಕೇಳ್ಕೊತೀವಿ. ಅದೇ ರೀತಿಯಾಗಿ ನಮ್ಮ ಆ, ಏನೈತಿಪ್ಪ ಇವ್ರದ್ದು ಜಿ ಪಿ ಎಫ್ ಇರ್ಬೋದು, ಆ ಸರ್ಕಾರಿ ಸೌಲಭ್ಯಗಳು ಏನ್ ಸರ್ಕಾರಿ ನೌಕರಿಗೆ ಸಿಗ್ತಾವಲ್ಲ, ಆ ಎಲ್ಲ ಸೌಲಭ್ಯಗಳು ಇವ್ರಿಗೆ ಸಿಗಬೇಕು. ಸರಿಯಾದ ಇನ್ ಟೈಮ್ದಾಗ ಪೇಮೆಂಟ್ಗಳಾಗಬೇಕು. ಈ ರೀತಿ ಇದನ್ನ ಕೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ.
ನಮ್ಮ ಪೌರ ಸೇವಾ ನೌಕರ ಸಂಘದ ವತಿಯಿಂದ ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ ಶಾಖೆ ತೇರಾ ವತಿಯಿಂದ ನಾವು ಈಗಾಗಲೇ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಇಪ್ಪತ್ತು ಬೇಡಿಕೆಗಳ ಕುರಿತು ಸರ್ಕಾರಕ್ಕೆ ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ವಿ. ಆದರೆ ಇಲ್ಲಿಯವರೆಗೆ ಸರ್ಕಾರ ನಮ್ಮ ಮನವಿಗೆ ಯಾವುದೇ ಸ್ಪಂದನೆ ಕೊಡದೇ ಕಾರಣಕ್ಕಾಗಿ ರಾಜ್ಯಾದ್ಯಂತ ನಮ್ಮ ಪೌರ ಸಂಘದ ರಾಜ್ಯಾಧ್ಯಕ್ಷರ ನಿರ್ದೇಶನ ಮೇರೆಗೆ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ನಾವು ಇವತ್ತು ಆ, ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ನಮಗೆ ಇರ್ತಕ್ಕಂಥದ್ದು ಒಂದು ಬೇಡಿಕೆ ಅಂದ್ರೆ, ಎಲ್ಲಾ ಪೌರ ಸೇವಾ ನೌಕರರನ್ನ ಇತರೆ ಸರ್ಕಾರಿ ನೌಕರರಂತೆ ಆ, ಎಲ್ಲ ಸೌಲಭ್ಯಗಳನ್ನ ಕೊಡಬೇಕು. ಮುಖ್ಯವಾಗಿ ಕೆಜಿಆರ್ಡಿ ಮತ್ತು ಜ್ಯೋತಿ ಸಂಜೀವನಿ ಯೋಜನೆಗಳನ್ನ ಕೊಡಬೇಕು ಅನ್ನೋದು ಒಂದು ಮುಖ್ಯ ಉದ್ದೇಶ. ಎರಡನೇದಾಗಿ, ರಾಜ್ಯದಲ್ಲಿ ಈ ಎಲ್ಲ ನಗರ ಸಂಸ್ಥೆಯಲ್ಲಿ ಕೆಲಸ ನಿರ್ವಹಿಸಬೇಕಂತ ಲೋಡರ್ಸ್, ಕ್ಲೀನರ್ಸ್, ನೀರು ಸರಬರಾಜು ಸಿಬ್ಬಂದಿ, ವಾಹನ ಚಾಲಕರು, ಪೌರ ಕಾರ್ಮಿಕರು, supervisor, computer operator, junior programmer, account consultant ಇವೆಲ್ಲಗಳನ್ನ ಮೊದಲನೇ ಹಂತವಾಗಿ ನೇರ ಪಾವತಿಗೆ ಪರಿಗಣನೆ ಮಾಡಬೇಕನ್ನುವಂತ ಉದ್ದೇಶ ಬೇಡಿಕೆ ಆಗಿದೆ. ಅದೇ ರೀತಿ ಇನ್ನೊಂದು, ಎರಡ್ ಸಾವಿರದ ಇಪ್ಪತ್ತೆರಡು ಸರ್ಕಾರ ಆದೇಶದಂತೆ ನಮ್ಮೆಲ್ಲ ಕೆಲವೊಂದಿಷ್ಟು ಪೌರ ಕಾರ್ಮಿಕರನ್ನ ವಿಶೇಷ ನೇಮಕಾತಿಯಡಿ ನೇಮಕಾತಿ ಮಾಡ್ಕೊಂಡಿದ್ದಾರೆ. ನೇಮಕಾತಿ.